ಚಾಲೆಂಜ್ ಆಗಿ ನಿಮ್ಮ ಡಾರ್ಕ್ ಸರ್ಕಲ್ಸ್ ಹೋಗೇ ಹೋಗುತ್ತೆ. ಅದಕ್ಕೆ ನಾನು ಮಾಡ್ತಿರೋ ಈ ಪವರ್ಫುಲ್ ರೆಮಿಡಿನೇ ಸಾಕ್ಷಿ. Welcome to Hema Nagaraj Vlogs. ನಾನು ಹೇಮಾ. ಇವತ್ತು ನಾನು ಶೇರ್ ಮಾಡೋ ಈ ಪವರ್ಫುಲ್ ರೆಮಿಡಿನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡಿ. ಈಗ ಪ್ರತಿಯೊಬ್ಬರು ಅಷ್ಟೇ ಲ್ಯಾಪ್ಟಾಪ್, ಮೊಬೈಲ್ ಇಟ್ಕೊಂಡೇ ಇಟ್ಕೊಂಡಿರ್ತಾರೆ ಅಲ್ವಾ? ಸೊ ಡಾರ್ಕ್ ಸರ್ಕಲ್ಸ್ ಅನ್ನೋದು ಕಾಮನ್ ಆಗೋಗಿದೆ. ಸೊ ಇವತ್ತು 3 ಡೇಸ್ ಚಾಲೆಂಜಲ್ಲಿ ಈ ರೆಮಿಡಿನ ತಂದಿದ್ದೀನಿ. ನೋಡಿ, ಉಪಯೋಗಿಸಿ. ಡೆಫಿನೆಟಾಗಿ ಇದರಲ್ಲಿ 100ಗೆ 1000% ರಿಸಲ್ಟ್ ಇದೆ. ಇದು ಉಪಯೋಗಿಸ್ಬೇಕಾಗಿರೋದು ನೀವು ಮಲ್ಗೋಕ್ಕೆ ಒಂದು 2 ಅವರ್ಸ್ ಮುಂಚೆ, ಬಿಫೋರ್ ಬೆಡ್ ಟೈಮ್, ಬೆಳಗ್ಗೆ ಅಲ್ಲ, ಮಧ್ಯಾಹ್ನ ಅಲ್ಲ, ಸಂಜೆ ಅಲ್ಲ, ಓಕೆನಾ? ಸೊ ಇದು ನಾನು ಕ್ಲಿಯರಾಗಿ ಹೇಳಿದ್ದೀನಿ. ಸೊ ಬನ್ನಿ, ಯಾವ ರೀತಿ ಮಾಡಿದೆ ಆ ರೆಮಿಡಿ ಅಂತ ಸ್ಟೆಪ್ ಬೈ ಸ್ಟೆಪ್ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಇನ್ನೇನಾದ್ರು ನಿಮ್ಗೆ ಡೌಟ್ ಇದ್ದರೆ let me no. ದಯವಿಟ್ಟು ಸಬ್ಸ್ಕ್ರಿಪ್ಷನ್ ಕೊಡಿ, ನಿಮ್ಗೆ 1 ರೂಪಾಯಿ ಖರ್ಚಾಗಲ್ಲ. ಪಕ್ಕದಲ್ಲಿ 3 ಡಾಟ್ಸಲ್ಲಿ ಲೈಕು, ಶೇರು, ಸಬ್ಸ್ಕ್ರೈಬ್ ಕೊಡಿ. ಅದರಲ್ಲಿ ಸಬ್ಸ್ಕ್ರೈಬ್ ಅಂತ ಒತ್ತಿ ರೆಡ್ ಬಟನಲ್ಲಿ ಹೈಪ್ ಮಾಡಿ ನನ್ನ ಚಾನಲ್ನ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಒಂದು ಅರ್ಧ ಆಲೂಗೆಡ್ಡೆನ ತುರಿದಿಟ್ಕೊಂಡಿದ್ದೀನಿ, ಓಕೆನಾ? ಸ್ವಲ್ಪ ಆಲೂಗೆಡ್ಡೆ ರಸ ತೆಗೆದಿಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಅರಿಶಿನ ಮತ್ತು ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡಿಟ್ಕೊಂಡಿದ್ದೀನಿ, ಓಕೆನಾ? ಸೊ ಇಲ್ಲಿ ಆಲೂಗೆಡ್ಡೆದು ಸಿಪ್ಪೆ ಇದೆ, ಅದನ್ನು ತುರ್ಕೊಂಡಿರೋದು, ಮತ್ತು ಆಲೂಗೆಡ್ಡೆ ರಸ, ಮತ್ತು ಅರಿಶಿನ ಮತ್ತು ಕಸ್ತೂರಿ ಅರಿಶಿನ ಮತ್ತು ಪ್ಯಾರಾಚೂಟ್ ಆಯಿಲ್. ಓಕೆ, ಕಾಲು ಚಮಚಕ್ಕಿಂತ ಕಮ್ಮಿ ಇರಬೇಕು ಅರಿಶಿನ, 3ರಿಂದ 4 ತೊಟ್ಟಷ್ಟು ಪ್ಯಾರಾಚೂಟ್ ಆಯಿಲ್. ನೋಡಿ, ಕ್ಲೀನಾಗಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಫೈನ್. ಇದಕ್ಕೊಂದು 5 ಮಿನಿಟ್ಸ್ ಟೈಮ್ ಕೊಡಿ ಫ್ರೆಂಡ್ಸ್, ಆಯಿತಾ? 5 ಮಿನಿಟ್ಸ್ ಟೈಮ್ ಕೊಡಿ. ನಿಮ್ಗೆ ಎಲ್ಲೆಲ್ಲಿ ಡಾರ್ಕ್ ಸರ್ಕಲ್ಸ್ ಇದೆಯೋ ಅಲ್ಲೆಲ್ಲ ಮಾಡ್ಕೊಳ್ಳಿ. ಫೈನ್. ಈಗ ಆಲೂಗೆಡ್ಡೆದು ಏನು ತಂದಿದ್ವಲ್ಲ, ಅದು ತುರ್ಕೊಂಡಿದ್ನಲ್ಲ ನೋಡಿ, ರಿಲ್ಯಾಕ್ಸ್ ಮಾಡ್ಕೋಬೇಕಾಗತ್ತೆ ನೀವು. ನೋಡಿ, ಈ ಥರ ಹಚ್ಚಿ ನೀವು ರಿಲ್ಯಾಕ್ಸ್ ಮಾಡಬೇಕಾಗತ್ತೆ. ಓಕೆ, ನಾನು ಬರೀ ಒಂದೇ ಒಂದು ಕಣ್ಣು ತೋರಿಸ್ತೀನಿ ಸದ್ಯಕ್ಕೆ. ಈ ಥರ ಹಚ್ಬಿಟ್ಟು ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಫೈನ್. ಇಲ್ಲ ಎರಡು ಕಣ್ಗೂ ಹಾಕ್ಕೊಳ್ತೀವಿ ಅಂದರೆ ಸೈಮಲ್ಟೇನಿಯಸ್ ಆಗಿ ಈ ಥರ ಹಾಕ್ಕೊಳ್ಳಿ. ಓಕೆ, ಇದು ಸತತವಾಗಿ 10 ನಿಮಿಷ ಈ ಥರ ಹಾಕ್ಕೊಂಡಿರಬೇಕು, ಆಯಿತಾ? ಇದು ಎಲ್ಲ ಮಾಡಿ ಒಂದೇ ಸಲ ಆಚೆ ಹಾಕಬೇಕು, ಮತ್ತೆ ಮತ್ತೆ ಯೂಸ್ ಮಾಡೋಂಗಿಲ್ಲ. ಫೈನ್. ಆಮೇಲೆ ನಿಮ್ಮ ಕಣ್ಣು ನೋಡಿ, ಇದರಲ್ಲೇ ಎಷ್ಟು ಬ್ರೈಟ್ ಆಗುತ್ತೆ ಅಂತ.
ನೆಕ್ಸ್ಟ್ ಇದನ್ನೆಲ್ಲ before bed, 2 hours before bed ಮಾಡಬೇಕು. ಓಕೆ, ನೆಕ್ಸ್ಟು ನಾನೇನು ಇದನ್ನು ತೊಗೊಂಬಂದಿದ್ನಲ್ಲ, ಅಂದರೆ ಕೊಬ್ಬರಿ ಎಣ್ಣೆ ಮತ್ತು ಕಸ್ತೂರಿ ಅರಿಶಿನ ನೋಡಿ, ಅದನ್ನು ಈ ಥರ ಮಸಾಜ್ ಮಾಡಬೇಕು ಕಣ್ಣು ಕೆಳಗೆ. ಓಕೆ, ನಿಧಾನಕ್ಕೆ ಮಾಡಬೇಕು. ಆ ಪ್ಯಾಕ್ ಏನು ಹಾಕ್ಕೊಂಡಿದ್ದಲ್ಲ ಈಗ ಆಲೂಗೆಡ್ಡೆದು, ಅದಕ್ಕಿನ್ನೂ ಕೆಲಸ ಇದೆ. ಓಕೆ, ನಾನು ಹೇಳ್ತೀನಿ ಏನು ಅಂತ. ನೋಡಿ, ಇದು ಹಾಕ್ಕೊಂಡು 5 ನಿಮಿಷ ಬಿಟ್ಬಿಡಬೇಕು. ಫೈನ್. ಬಿಫೋರ್ ಬೆಡ್ ಟೈಮ್ ಮಾಡಬೇಕು, ಯಾವುದನ್ನು ಸ್ಟೋರ್ ಮಾಡೋಕ್ಕಾಗಲ್ಲ ಇಲ್ಲಿ. ಫೈನ್. ಇದೊಂದು 5 ಮಿನಿಟ್ಸ್ ಆಗಲಿ, 5 to 8 minutes. ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ ನಾನು. ಓಕೆ ಫ್ರೆಂಡ್ಸ್, ನೋಡಿ ಈಗ ಒಂದು ಕಾಟನ್ ಸಹಾಯದಿಂದ ನೀಟಾಗಿ ತೆಗಿಬೇಕು ಇದನ್ನು. ಫೈನ್. ನೋಡಿ, ನಿಮ್ಗೇನಾದ್ರು ಈಗ ಸ್ಟಾರ್ಟಿಂಗ್ ಆಗ್ತಿದೆ, ಡಾರ್ಕ್ ಸರ್ಕಲ್ ಸ್ಟಾರ್ಟ್ ಆಗಿದೆ ಅಂದರೆ ಈ ರೆಮಿಡಿ ಮಾಡ್ಕೊಳ್ಳಿ. ಫೈನ್. ಆಯಿತಾ? ನೀಟಾಗಿ ವೈಪ್ ಮಾಡಿ ಈಗ ಆಲೂಗೆಡ್ಡೆದು ಮಾಡಿಟ್ಕೊಂಡ್ವಲ್ಲ, ಇನ್ನೊಂದು 5 ಮಿನಿಟ್ಸ್ ಈ ಥರ ರೆಸ್ಟ್ ಮಾಡೋಣ. ಫೈನ್. ಈ ಥರ ರಿಲ್ಯಾಕ್ಸ್ ಮಾಡ್ಕೊಂಬಿಡಿ, ಒಂದು 5 ಮಿನಿಟ್ಸ್ ಈ ಥರ ಇರಲಿ. ಓಕೆನಾ? 5 ಮಿನಿಟ್ಸ್ ಆದಮೇಲೆ ಈ ಥರ ಪ್ಯಾಕ್ನ ರಿಮೂವ್ ಮಾಡ್ಕೊಳ್ಳಿ. ಓಕೆ, ಬೇಕಾದರೆ ಮುಖ ವೈಪ್ ಮಾಡ್ಕೊಳ್ಳಿ ಅಥವಾ ವಾಶ್ ಮಾಡ್ಕೊಳ್ಳಿ. ನೀಟಾಗಿ ಒಂದು ಸಲ ವಾಶ್ ಮಾಡ್ಕೊಂಬಿಡಿ. ನೋಡಿ, ಲೈಟಾಗಿ ವಾಶ್ ಮಾಡಿದ್ದೀನಿ, ಆಯಿತಾ? ಸೊ ನೀಟಾಗಿ ಇದನ್ನು ಟ್ಯಾಪ್ ಮಾಡ್ಕೊಳ್ಳೋಣ. ಸೊ ಸತತವಾಗಿ 3 ದಿನದಲ್ಲೇ ನಿಮಗೆ ಚೇಂಜಸ್ ಗೊತ್ತಾಗುತ್ತೆ.
ಸೊ ಸುಮಾರು ಜನ ಕೇಳ್ತಾಯಿದ್ರು ಹೇಮಾ ಡಾರ್ಕ್ ಸರ್ಕಲ್ಸ್ ಹೇಳಿ ಹೇಳಿ ಅಂತ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ನೋಡಿ, ಅಂಡರ್ I ಇದೆಯಲ್ಲ, ಈ ಜಾಗ ತುಂಬ ಸೆನ್ಸಿಟಿವು. ಸೊ ಹುಷಾರಾಗಿ ಮಾಡಿ ಆ ಜಾಗನ. ನೋಡಿ, ಎಸ್ಪೆಷಲಿ ಇದು. ಸೊ ಇಲ್ಲಿಂದ ನೀವು ಮಾಡ್ಬೋದು. ಓಕೆ, ನೋಡಿದ್ರಲ್ಲ. ಸೊ 3 ಡೇಸ್ ಚಾಲೆಂಜ್ ತೊಗೊಂಡು ಈ ಪ್ರೊಸೀಜರ್ನ ಮಾಡಿ. ನಿಮ್ಗೆ ಏನಾರು ಅಲರ್ಜಿ ಇದ್ದರೆ let me no, ಅದಕ್ಕೆ ಆಲ್ಟರ್ನೇಟಿವ್ ಹೇಳ್ತೀನಿ. ಓಕೆನಾ? ಅರ್ಶಿನ ಒಂದೇ. ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ನಿಮ್ಗೆ ಇನ್ನೇನಾರು ಡೌಟ್ಸ್ ಕ್ಯೂರೀಸ್ ಇದೆ let me no ಅಂತ ಹೇಳ್ತಾ ಹೋಗಲ್ಲ. ದಯವಿಟ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡಿ. ಯಾಕಂದರೆ ಡಾರ್ಕ್ ಸರ್ಕಲ್ಸ್ ಅನ್ನೋದು ಕಾಮನ್ ಪ್ರಾಬ್ಲಮ್, ಪ್ರತಿಯೊಬ್ಬರಿಗೂ ಇದ್ದೇ ಇರುತ್ತೆ. ಸೊ ನನಗೂ ಲೈಟಾಗಿ ಸ್ಟಾರ್ಟ್ ಆಗಿತ್ತು, ನಾನು ಇದೇ ರೆಮಿಡಿ ಮಾಡ್ಕೊಳ್ತೀನಿ. ಓಕೆನಾ? ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಇನ್ನೇನಾರು ನಿಮ್ಗೆ ಡೌಟ್ಸ್ ಇದ್ದರೆ let me no ಅಂತ ಹೇಳ್ತಾ ಹೋಗಲ್ಲ.